ಹಾಯ್ ಗಾಯ್ಸ್, ನಮಸ್ತೆ, welcome back to my channel. ಪಾಪುನ ಕರ್ಕೊಂಡು ಎಲ್ಲಿಗೋ ಹೊರಟಿದ್ದೀವಿ. ಆಲ್ರೆಡಿ ತಮ್ಮನೇಲಿ ನೋಡಿದ್ರೆ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ. ಸೊ ಜ್ಯುವೆಲರಿ ಶಾಪ್ಗೆ ಹೋಗ್ತಾ ಇದ್ದೀನಿ. ಪಾಪುಗೆ ಕೈಗೆ ಬ್ಯಾಂಗಲ್ ತೊಗೋಬೇಕು, ಸಿಲ್ವರು, ಮತ್ತು ಒಂದು ಗೋಲ್ಡ್ ಕಾಯಿನ್ ತೊಗೊಳ್ಳೋಣ ಗೋ ಅಂತ ಅಂದ್ಬಿಟ್ಟು ಹೊರಟಿದ್ದೀನಿ. ನನಗೇನು ಆ್ಯಕ್ಚುಲಿ ಏನೂ ಐಡಿಯಾ ಇರಲಿಲ್ಲ ಕಡ ಎಲ್ಲ ತೊಗೋಬೇಕು ಅಂತ. ಪಾಪುಗೆ ನಾನು ಕೈಗೆ ಕರಿಮಣಿ ಕಟ್ಟಿದ್ನಲ್ವ, ಹವಳ ಅದು, ಅದನ್ನು ಇಲ್ಲೆಲ್ಲ ನೋಡಿಬಿಟ್ಟು ಇನ್ನೂ ಯಾಕೆ ಕಟ್ಟಿದ್ದೀರಾ, ತೆಗ್ದಾಕಿ ತೆಗ್ದಾಕಿ ಗುರಿ ಜಾಸ್ತಿ ಆಗಿಬಿಡುತ್ತೆ ಆಮೇಲೆ ಅಂತ ಅಂದ್ಬಿಟ್ಟು ಹೇಳ್ತಿದ್ರು. ಆ್ಯಕ್ಚುಲಿ ನನಗೆ ಅದು ಇನ್ನೂ ಹಾಕೋದಕ್ಕೂ ನನಗೇನು ಇಷ್ಟ ಇರಲಿಲ್ಲ. ಹಿಂಗೆ ಜನ ತಲೆ ಕೆಡಿಸ್ತಾರಲ್ಲಪ್ಪ, ಇದು ಯಾಕೆ ಬರೀ ಕೈಯಲ್ಲಿ ಬಿಟ್ಟಿದ್ಯಾ, ಹಾಕು ಹಾಕು ಅಂತ ಈ ಥರ ಎಲ್ಲ ತಲೆ ಕೆಡಿಸ್ತಾರೆ ಅಂತ ಅಂದ್ಬಿಟ್ಟು ನಾನು ಹಂಗೆ ಬಿಟ್ಬಿಟ್ಟಿದ್ದೆ, ಅದನ್ನು ತೆಗಿದೇನೆ. ಆಮೇಲೆ ಹಂಗೆಲ್ಲ ಹೇಳಿದ್ರಲ್ಲ ಹಾಕ್ಬಾರ್ದು, ಒಂದು ವರ್ಷ ಆದಮೇಲೆ ಅವಳ ಕರಿಮಣಿ ಎಲ್ಲ ಹಾಕ್ಬಾರ್ದಂತೆ, ಗುರಿ ಜಾಸ್ತಿ ಆಗಿಬಿಡುತ್ತಂತೆ ಮಕ್ಕಳಿಗೆ, ಹಾಗಾಗಿ ತೆಗ್ದಾಕು ಅಂದ್ರಲ್ಲ, ಸೊ ತೆಗ್ದಾಕ್ಬಿಟ್ಟೆ ನಾನು. ಆಮೇಲೆ ಕೈ ಒಂಥರ ಚೆನ್ನಾಗೇ ಕಾಣಿಸ್ತಿರ್ಲಿಲ್ಲ, ಖಾಲಿ ಖಾಲಿ ಬೋಳ್ಗೋಳ್ ಥರ ಕಾಣಿಸ್ತಾ ಇತ್ತು ಒಂದು ಕೈಯೆಲ್ಲ.
ಇಲ್ಲಿ ನೋಡು Punarva.
ಹಾಗಾಗಿ ಏನಾದರೂ ಹಾಕಬೇಕು ಅಂದ್ಕೊಂಡೆ. ಸೊ ಶಾಪಿಗೆ ಬಂದ್ವಿ. ಆಮೇಲೆ ಇನ್ನೊಂದು ಏನಂದರೆ, ಖಾಲಿ ಕೈ ಬಿಟ್ಟರೆ ಬರೀ ಖಾಲಿ ಕೈ ಹಾಕ್ಬಿಟ್ಟಿದ್ಯಾ, ಕಪ್ಪು ದಾರ ಕಟ್ಟು ಅಂದ್ಕೊಂಡು ಒಂದಷ್ಟು ಜನ ತಲೆ ಕೆಡಿಸ್ತಾರೆ ಅಂತ ಅಂದ್ಬಿಟ್ಟು ನಾನು ಫಸ್ಟ್ ಏನು ಪ್ಲ್ಯಾನ್ ಮಾಡಿದೆ ಅಂತಂದರೆ, ಸಿಲ್ವರ್ದು ತೊಗೊಂಬಿಡೋಣ ಕಡ, ಅದಕ್ಕೆ ಗೋಲ್ಡ್ ಕೋಟ್ ಮಾಡಿಸೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಬಟ್ ಮನೇಲಿ ಬೇಡ ಅಂದ್ಬಿಟ್ರು. ನೀನು ಅದು ನಮಗೆ ಗೊತ್ತು ಸಿಲ್ವರ್ ಅಂತ, ನೋಡಿದವ್ರು ಅದನ್ನು ಗೋಲ್ಡ್ ಅಂದ್ಕೊಂಡು ಚಿನ್ನದ ಆಸೆಗೆ ಆಮೇಲೆ ಪಾಪನಿಗಳು ಎತ್ಕೊಂಡೋಗಿ ಬಿಟ್ಬಿಟ್ರೆ ಏನು ಮಾಡ್ತೀಯ, ಹಂಗೆ ಹಿಂಗೆ ಅಂತೆಲ್ಲ ಎದುರಿಸ್ಬಿಟ್ರು ನನಗೆ. ಆಮೇಲೆ ಭಯ ಆಯಿತು, ಬಿಡು ಯಾಕೆ ಅಂತ ಅಂದ್ಬಿಟ್ಟು ಆಮೇಲೆ ಹೋಗ್ಲಿ ಬಿಡು ಸಿಲ್ವರ್ನೇ ಹಾಕೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಗೋಲ್ಡ್ ಶಾಪಲ್ಲಿ ಓಡಾಡ್ಕೊಂಡು ಆಟ ಆಡ್ತಿದ್ದ ಇವನು. ಹೊರ್ಗಡೆ ಹೋದರೆ ಯಾಕೋ ಸ್ವಲ್ಪ
ನಿಧಾನ.
ಕ್ರ್ಯಾಂಕಿಯಾಗಿ ಆಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ ಇವಾಗ. ಅಮ್ಮ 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 ಅಂದ್ಕೊಂಡು ಸುಮ್ಮನೆ ಎತ್ಕೊ ಎತ್ಕೊ ಅಂತಿರ್ತಾನೆ. ಮುಂಚೆ ಎಲ್ಲ ಎಲ್ಲರ ಜೊತೆ ಅಡ್ಜಸ್ಟ್ ಆಗಿಬಿಡ್ತಿದ್ದ, ಬಟ್ ಇವಾಗ ಇವಾಗ ಯಾಕೋ ಹಂಗೆ ಆಡೋಕ್ಕೆ ಶುರು ಮಾಡಿದ್ದಾನೆ. ಇವಾಗ ತೋರಿಸ್ತಿದ್ದೀನಲ್ಲ, ಇದೆಲ್ಲ ಸಿಲ್ವರು, ಬಟ್ ಗೋಲ್ಡ್ ಕೋಟೆಡ್ಡು.
ಹೇಳಿ ಕೆಳಗೀಗ.
ನಾನು ಅಲ್ಲೊಂದು ಬ್ರೇಸ್ಲೆಟ್ ನೋಡಿದ್ದೆ, ಪರವಾಗಿಲ್ಲ ಚೆನ್ನಾಗಿತ್ತು, ತೊಗೊಳ್ಳೋಣ ಅಂತ ನೋಡಿದೆ.
ಇಲ್ಲೇ ಇರ್ತೀನಿ ಹೋಗು.
ಬಟ್ ನನ್ನ ಬಡ್ಜೆಟ್ಗೆ ಅದು ಸರಿ ಹೊಂದಲಿಲ್ಲ. ಆಮೇಲೆ ಬಿಡು ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಸುಮ್ಮನಾದೆ.
ಸ್ಟೈಲು ಸ್ಟೈಲು.
ವಿಡಿಯೋನ ಪೂರ್ತಿ ನೋಡಿ, ನಾನು ಏನು ತೊಗೊಂಡೆ, ಯಾವ ಥರ ತೊಗೊಂಡೆ, ಎಷ್ಟಾಯಿತು ಅಮೌಂಟು, ನಾನೆಲ್ಲ ಪೂರ್ತಿ ನಿಮಗೆ ಡೀಟೈಲಾಗಿ ತೋರಿಸ್ತೀನಿ.
ಇದು ಇಷ್ಟೇನೋ ಇರೋದು ಇದು.
ಸೊ ಇದು ನಮ್ಮ ಚಾಮರಾಜನಗರದಲ್ಲಿ ಓಪನ್ ಆಗಿರೋಂಥ ಹೊಸ ಗೋಲ್ಡ್ ಶಾಪ್ ಇದು.
ಸರಿ
ರೀಸೆಂಟಾಗಿ ಅಷ್ಟೇ ಓಪನ್ ಆಗಿರೋದು. ಮುಂಚೆ ಕೊಳ್ಳೇಗಾಲ ಬ್ರ್ಯಾಂಚ್ ಇತ್ತು, ಇವಾಗ ನಗರದಲ್ಲಿ ಒಂದು ಬ್ರ್ಯಾಂಚ್ ಓಪನ್ ಮಾಡಿದ್ದಾರೆ.
ಹಾ ಹೇಳು.
ತೊಗೊಂಡು ಈಗ ವಾಪಸ್ ಹೊರಗಡೆ ಬಂದ್ವಿ.
ಹಾಯ್ ಹಾಯ್. ಕಾರ್ ಎಲ್ಲೋಯ್ತು? ಹ್ಞೂ, ಕಾರ್ ಎಲ್ಲಿ?
ಎಲ್ಲಿ ನಮ್ಮ ಕಾರು ತೋರ್ಸೋನು.
ತೋರ್ಸು ಈಗ, ಕಾರ್ ತೋರ್ಸು, ಎಲ್ಲೋಯ್ತು? ತಾತನೂ ಇಲ್ಲ, ಕಾರು ಇಲ್ಲ, ಹೊರ್ಟೋಯ್ತು.
ನಮ್ಮ ಕಾರ್ ಎಲ್ಲಪ್ಪ?
ಹುಡುಕ್ತಾ ಇದ್ದಾನೆ.
ನೋಡು ನೋಡು ನೋಡ ನೋಡ.
ಹುಡ್ಕು ಕಂದ, ಹುಡ್ಕು ಕಂದ, ಎಲ್ಲಿ ಕಾರ್ ಹುಡ್ಕು ಕಂದ.
ಅಲ್ಲಿಂದ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಅಂದ್ಬಿಟ್ಟು ಚಾಟ್ಸ್ ಅಂಗಡಿಗೆ ಬಂದ್ವಿ. ಅವ್ರು ಕೊಡೋ ತನಕ ಅಲ್ಲಿ ಯಾರೋ ಇಬ್ಬರು ಹುಡುಗರು ಕುತ್ಕೊಂಡು ತಿಂತಾ ಇದ್ರಲ್ಲ, ಅವ್ರನ್ನೇ ನೋಡ್ತಿದ್ದ. ಅದಕ್ಕೆ ನಾನು ಇವನ ಕೈಗೆ ಒಂದು ಪೂರಿ ತಂದು ಕೊಟ್ಟೆ. ಇಲ್ಲ ಅಂದರೆ ಇವನ ಕೈಗೆ ನಾವೇನು ಕೊಡೋಕೆ ಕೊಟ್ಟಿಲ್ಲ ತಿನ್ನೋಕ್ಕೆ ಅಂತಂದರೆ ಅವ್ನು ನಮಗೆ ತಿನ್ನೋಕೆ ಬಿಡಲ್ಲ. ಹಂಗಾಗಿ ಅವ್ನಿಗೊಂದು ಪೂರಿ ಕೊಟ್ಟೆ. ಕುತ್ಕೊಂಡು ಒಂದು ಪೂರಿನೂ ಅಷ್ಟು ಸುಮಾರು ಹೊತ್ವರೆಗೆ ಅದನ್ನೇ ಕುತ್ಕೊಂಡು ತಿಂದ. ಇವನ ಕೈಗೆ ಹಣ್ಣು ಮತ್ತು ಈ ಥರದ್ದು ಏನಾದರೂ ಅವ್ನಿಗೆ ಇಷ್ಟ ಆಗೋ ಥರದ್ದು ಏನಾದರೂ ತಿನ್ನೋಕೆ ಕೊಟ್ಬಿಟ್ರೆ ಮಾತ್ರ ಯಾರು ಎಷ್ಟು ಕರೆದ್ರೂ ಅವ್ನು ರೆಸ್ಪಾನ್ಸ್ ಮಾಡಲ್ಲ, ತಿರುಗೂ ನೋಡಲ್ಲ. ಅವನದೇ ಒಂದು ಪ್ರಪಂಚದಲ್ಲಿ ಎಂಜಾಯ್ ಮಾಡ್ಕೊಂಡು ತಿಂತಾ ಇರ್ತಾನೆ ಅವನು. ಆ ಥರ ಮಗು ಇದು. ಹಂಗೆ ಮುಸ್ಕಿನ ಜೋಳ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಗಾಡಿಯಲ್ಲೇ ನಿಲ್ಲಿಸಿದ್ವಿ. ಇದು ನಮ್ಮ ಚಾಮರಾಜನಗರದ ದೊಡ್ಡ ಗಣೇಶ, ಅಯೋಧ್ಯ ಗಣಪತಿ ಕೂರಿಸಿದ್ದಾರೆ. ಅದೇನೋ ಗೊತ್ತಿಲ್ಲ, ಇಲ್ಲಿ ಈ ಗಣೇಶನ ಮಾತ್ರ ಪ್ರತಿ ವರ್ಷವೂ ಅಷ್ಟೇ ತುಂಬ ಅದ್ಧೂರಿಯಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ಗಣೇಶನ ಬಿಡೋ ಟೈಮಲ್ಲಿ. ಮತ್ತು ಒಂದು ತಿಂಗಳು ಒಂದೂವರೆ ತಿಂಗಳು ಏನೋ ಇಟ್ಕೊತಾರೆ ಗಣೇಶನ, ಬೇಗ ಬಿಡಲ್ಲ ಇಲ್ಲಿ. ಆ ಥರ ನೋಡಿ, ಈ ಥರ ತೊಗೊಂಡ್ವಿ. ತೋರಿಸ್ತೀನಿ ನಾನಿವಾಗ. ನನಗೆ ಅವನಿಗೆ ಗೋಲ್ಡ್ ಹಾಕಬೇಕು ಅಂತ ಇಷ್ಟ, ಬಟ್ ಮನೇಲೆಲ್ಲ ಎದುರಿಸ್ತಾರೆ ನನಗೆ ಬೇಡ ಬೇಡ ಅಂತ. ಹಂಗಾಗಿ ಹಬ್ಬದ ದಿನಗಳಿಗೆ ಹಾಕ್ತೀನಿ, ಬಿಚ್ಚಿಟ್ಬಿಡ್ತೀನಿ. ನೋಡಿ, ಈ ಥರ ತೊಗೊಂಡೆ. ಇದು 2ರಿಂದ 15 ಗ್ರಾಮ್ ಇದೆ. ಇವತ್ತಿನ ರೇಟು ಬೆಳ್ಳಿದು 91 ರೂಪಾಯಿ ಏನೋ ಇತ್ತು. ಇದು 15 ಗ್ರಾಮ್ ಬಂತು. ನನಗೆ ಸಣ್ಣಕ್ಕಿರೋದು ಬೇಕಿತ್ತು, ಬಟ್ ಅಲ್ಲಿ ಏನೂ ಅಷ್ಟೊಂದು ಡಿಸೈನ್ ಇರಲಿಲ್ಲ. ಒಂದೇ ಥರ ಸೇಮ್ ಇದೇ ಥರ, ಬಟ್ ಸೈಜು ಒಂದು ಸ್ವಲ್ಪ ದೊಡ್ಡದು ಚಿಕ್ಕದು ಈ ಥರ ಇತ್ತು ಅಷ್ಟೇ. ಒಂದು 5 6 ಏನೋ ಇತ್ತು ಅಷ್ಟೇ. ಆಮೇಲೆ ನಾನು ಅವನ ಕೈಗೆ ಒಂಚೂರು ದೊಡ್ಡದೇ ದೊಡ್ಡದೇ ಥರನೇ ಇರಲಿ ಅಂತಂದ್ಬಿಟ್ಟು ಅವನ ಕೈಗೆ ಒಂಚೂರು ದೊಡ್ಡದೇ ತೊಗೊಂಡೆ.
ಸೂಪರ್, ಚೆನ್ನಾಗಿದ್ಯಾ?
ಹಾಕಿದೆ ಕೈಗೆ. ಅವನಿಗೇನೋ ಒಂಥರ ಇರಿಟೇಟ್ ಆಗ್ತಾಯಿದೆ ಇವಾಗ ನನಗೆ.
ಚೆನ್ನಾಗಿದ್ಯಾ ಬಳೆ?
ಕೈ ನೋಡ್ಕೋತಾ ಇದ್ದ, ಕಿತ್ತಾಕೋಕೆ ಟ್ರೈ ಮಾಡ್ತಿದ್ದ, ಇದೇನೋ ಹಾಕ್ಬಿಟ್ಟಿದ್ದಾಳಲ್ಲ ಇವಳು ಅಂತ.
ಏನೋ ಕೈಗೆ ಹಾಕ್ಬಿಟ್ರಲ್ಲಪ್ಪ ನನಗೆ ಅಂತ ನೋಡ್ತಿದ್ಯಲ್ಲ ಅದು.
ಅದು ಮೋಸ್ಟ್ಲಿ ಅವನಿಗೆ ಭಾರ ಭಾರ ಅಂತ ಅನ್ನಿಸ್ಬೋದೇನೋ ಅವನಿಗೆ, ಈಗ ಸ್ಟಾರ್ಟಿಂಗ್ ಹೊಸ್ದಾಗಿ ಹಾಕಿರೋದಲ್ವ, ಹಂಗಾಗಿ ಕೈಯೆಲ್ಲ ನೋಡ್ಕೋತಾ ಇದ್ದ.
ಏನಪ್ಪ ಕೈಯಲ್ಲಿ? ಏನದು ಕೈಯಲ್ಲಿ?
ಖಾಲಿ ಕೈ ಇದ್ದರೆ ಒಂಥರ ನೋಡೋಕ್ಕೆ ಚೆನ್ನಾಗಲ್ಲ ಮಕ್ಕಳಿಗೆ. ಅದೇ ಅದೊಂದು ಪಾಪುಗೆ ಒಂದು ಕಡ ತಗೊಂಡೆ. ಅದು ಬಿಟ್ಟರೆ ಒಂದು ಗೋಲ್ಡ್ ಕಾಯಿನ್ನ ತೊಗೊಂಡಿದ್ದೀನಿ, ತೋರಿಸ್ತೀನಿ ನಾನು ನಿಮಗೆ ಯಾವ ಥರ ಇದೆ ಅಂತ. ಇದು 1 ಗ್ರಾಮ್ ಗೋಲ್ಡು ಕಾಯಿನು. ನಮ್ಮಿಷ್ಟ, ನಮಗೆ ಎಷ್ಟು ಬೇಕಾದರೂ ತೊಗೋಬೋದು. ನಾವು 2 ಗ್ರಾಮ್ ತೊಗೋಬೋದು, 3 ಗ್ರಾಮ್, 4 ಗ್ರಾಮ್ ಎಷ್ಟು ಬೇಕಾದ್ರೂ ತೊಗೊಬೋದು. ಇದು 916 ಇದು. ಸೊ ಪ್ಯೂರ್ ಗೋಲ್ಡ್, ಓಕೆನಾ? ಇದನ್ನು ಯಾಕೆ ತೊಗೋಬೇಕು? ಆ್ಯಕ್ಚುಲಿ ಇದು ನಂದು ಎರಡನೇ ಕಾಯಿನು. ಒಂದು ಕಾಯಿನು ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದು, ಬಟ್ ಇನ್ನೂ ಅದು ಬಂದಿಲ್ಲ. ನಾನು ಬಂದ ಮೇಲೆ ಅದನ್ನು ತೋರಿಸ್ತೀನಿ ಯಾವ ಥರ. ಸ್ವಲ್ಪ ನನಗೊಂಚೂರು ಡೌಟ್ ಇದೆ, ಹಂಗಾಗಿ ಅದೊಂಚೂರು ಕ್ಲಿಯರ್ ಮಾಡಿಕೊಂಡು ಆನ್ಲೈನಲ್ಲಿ ಹೆಂಗೆ ಬುಕ್ ಮಾಡೋದು ಅದೆಲ್ಲ ಒಂಚೂರು ನನಗೆ ಸ್ವಲ್ಪ ಡೌಟ್ ಇದೆ. ಅದನ್ನು ತಿಳ್ಕೊಂಡು ನಾನು ನಿಮಗೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನಾನು ಯಾವುದು ಬೆಟರ್ ಅಂತ ಕಂಪೇರ್ ಮಾಡಿ ನೋಡಬೇಕಿತ್ತು, ಹಾಗಾಗಿ ಒಂದು ಆನ್ಲೈನಲ್ಲಿ ಬುಕ್ ಮಾಡಿದೆ, ಇನ್ನೊಂದು ಶಾಪಲ್ಲೇ ಹೋಗಿ ಬೈ ಮಾಡೋಣ ಅಂತ. ಮತ್ತು ಇದನ್ನು ತೊಗೊಂಡ್ವಿ, ಮತ್ತು ವಾಪಸ್ ರಿಟರ್ನ್ ಮಾಡೋದೆಲ್ಲ ಹೇಗೆ ಏನು ಅದೆಲ್ಲ ನನಗೆ ಒಂದಷ್ಟು ಡೌಟ್ಸ್ ಇತ್ತು. ಅದೆಲ್ಲ ಕ್ಲಿಯರ್ ಮಾಡ್ಕೋಬೇಕು ಅಂತಲೇ ನಾನು ಒಂದು ಶಾಪಲ್ಲಿ ಹೋಗಿ ಬೈ ಮಾಡ್ದೇನೆ ಇವತ್ತು. ಯಾಕೆ ನಾವು ಗೋಲ್ಡ್ ಕಾಯಿನ್ನ ತಗೋಬೇಕು ಅಂತ ಅಂದರೆ, ಯಾರು ನಾವು ಸೇವಿಂಗ್ಸ್ನ ಮಾಡಬೇಕು ಅಂತ ಅನ್ಕೊತೀವಿ ಅವ್ರಿಗೆ ಈ ಗೋಲ್ಡ್ ಕಾಯಿನ್ ನಿಜವಾಗ್ಲೂ ಬೆಸ್ಟ್ ಆಯಿತಾ. ಇದು ಒಂಥರ ಒಳ್ಳೆ ದಾರಿ ಇದು ನಮಗೆ ಸೇವಿಂಗ್ಸ್ ಮಾಡೋದಕ್ಕೆ. ಇವಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು. ಇವಾಗ ದುಡ್ಡಿರುತ್ತೆ ಅಂತ ಅಂದ್ಕೊಳ್ಳಿ, ದುಡ್ಡನ್ನ ಹಾಗೆ ಕೂಡಿಟ್ರೆ ಕೆಲವ್ರು ಏನು ಮಾಡ್ತಾರೆ, ದುಡ್ಡಿದ್ರೆ ಖರ್ಚು ಮಾಡಿಬಿಡ್ತಾರೆ, ಹೌದಾ? ನನಗೂ ಅಷ್ಟೇ, ಒಂದು ನಾನು ಖರ್ಚು ಮಾಡಲ್ಲ, ಬಟ್ ಹೆಂಗಾದರೂ ಅದು ಖರ್ಚು ಆಗ್ಬಿಡುತ್ತೆ. ಹಾಗಾಗಿ ನಾನೇನು ಐಡಿಯಾ ಮಾಡಿದೆ, ನಾನು ಎಲ್ಲಾದರೂ ಇನ್ವೆಸ್ಟ್ ಮಾಡಬೇಕು ಅಂತ ಇಷ್ಟ ನನಗೆ. ಸುಮ್ಮನೆ ಬ್ಯಾಂಕಲ್ಲಿ ಅಕೌಂಟಲ್ಲಿದ್ದರೆ ಏನೂ ಯೂಸ್ ಇಲ್ಲ ಅಲ್ವಾ, ಎಲ್ಲಾದರೂ ಒಂದು ಕಡೆ ಇನ್ವೆಸ್ಟ್ ಮಾಡಿದ್ರೆ ಅದು ಗ್ರೋ ಆಗ್ತಾ ಇರಬೇಕು. ಆ ಥರ ಏನಾದರೂ ಮಾಡಬೇಕು ಮಾಡಬೇಕು ಅಂತ ತುಂಬ ತಲೆ ಕೆಡಿಸ್ಕೊತಾ ಇದ್ದೆ. ಹೀಗೆ ಆಮೇಲೆ ನನಗೆ ಇದೊಂದು ಐಡಿಯಾ ಬಂತು, ಯಾಕೆ ನಾನು ಗೋಲ್ಡ್ ಕಾಯಿನ್ನ ತೊಗೋಬಾರ್ದು, ಇದನ್ನು ಇವಾಗ ಒಂದಷ್ಟು ದುಡ್ಡಿರುತ್ತೆ ಅಂತ ತಿಳ್ಕೊಳ್ಳಿ ಆಯಿತಾ. ಒಂದು ಕಾಯಿನ್ ತೊಗೊಳ್ಳೋಷ್ಟು ಅಮೌಂಟ್ ಇದೆ ಅಂದರೆ ತೆಗೆದು ಕಾಯಿನ್ ಇಟ್ಕೊಬೋದಲ್ವಾ ಅಂತ ಆಮೇಲೆ ಅನ್ನಿಸ್ತು. ಸೊ ಇನ್ಮೇಲಿಂದ ನಾನು ಹಂಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಗೋಲ್ಡ್ ಕಾಯಿನ್ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ. ಇವಾಗ ನಾನು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ನಾನು 1 ಇಯರ್ ಆದಮೇಲೆ ಇದನ್ನು ಸೇಲ್ ಮಾಡಬೇಕು ಅಂತ ಅಂದ್ಕೊಂಡ್ರೆ 1 ಇಯರ್ ಆದಮೇಲೆ ಅವತ್ತಿನ ರೇಟ್ ಏನಿರುತ್ತೆ ಗೋಲ್ಡ್ ರೇಟು, ಆವಾಗಿನ ರೇಟ್ಗೆ ಇದನ್ನು ತೊಗೊತಾರೆ. ಇದು GST ಎಲ್ಲ ಸೇರಿ ನನಗೆ ಎಷ್ಟಾಯಿತು ಅಂತಂದರೆ 7300 ಏನೋ ಬಿತ್ತು. ಇವತ್ತಿನ ಒಂದು 916 ಗೋಲ್ಡ್ ರೇಟು 7100 ರೂಪಾಯಿ ಇತ್ತು, ಅಂದರೆ 97 ರೂಪಾಯಿ ಇತ್ತು. ಟೋಟಲ್ ನನಗೆ 7300 ರೂಪಾಯಿ ಆಯಿತು. ಸೊ ನಾನು ನೆಕ್ಸ್ಟು ಸೇಲ್ ಮಾಡ್ತೀನಿ ಅಂದಾಗ ಅವ್ರ ವೇಸ್ಟೇಜು ಅದು ಇದು ಏನೂ ಕಳಿಯಲ್ಲ ಅಂತ ಹೇಳಿದ್ರು. ನೀವು ಹಿಂಗೆ ತೊಗೊಂಡೋಗಿದ್ದೀರಾ, ಹಿಂಗೆ ತೊಗೊಂಬಂದು ಕೊಡಿ, ಅವತ್ತಿನ ರೇಟ್ ಹೆಂಗಿದೆ ನಾನು ಹಂಗೆ ತೊಗೊತೀನಿ. ಇಲ್ಲ ಅಂದರೆ ಇವಾಗ ನನಗೆ ಚಿನ್ನ ಬೇಕು ಅಂತ ಇಟ್ಕೊಳ್ಳಿ, ಈ ಕಾಯಿನ್ನ ಕೊಟ್ಬಿಟ್ಟು ನಾನು ಈ ಅಮೌಂಟ್ಗೆ ಎಷ್ಟು ಗೋಲ್ಡ್ ಬರುತ್ತೋ ನಾನು ಅದನ್ನು ತೊಗೋಬೋದು ಆಯಿತಾ. ಅವ್ರು ಬರೀ ಮೇಕಿಂಗ್ ಚಾರ್ಜಸ್ ಏನು ಬೀಳುತ್ತೆ ಅದನ್ನು ಮಾತ್ರ ನಮ್ಮ ಹತ್ರ ತೊಗೊತಾರಂತೆ. ಇಲ್ಲ ನಾನು ಗೋಲ್ಡ್ ತೊಗೊಳಲ್ಲ, ನನಗೆ ಅಮೌಂಟ್ ಬೇಕು ಅಂತ ಅಂದರೆ 1 ಗ್ರಾಮ್ಗೆ 18 ರುಪೀಸು 8 ರುಪೀಸು, ನಂಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು ಅದು. ಅಷ್ಟು ಮಾತ್ರ ದುಡ್ಡನ್ನು ಇಟ್ಕೊಂಡು ಉಳಿದಿದ್ದ ಅಮೌಂಟನ್ನು ನಮಗೆ ವಾಪಸ್ ಕೊಡ್ತಾರಂತೆ. ಹಾಗಾಗಿ ಇದು ನನಗೆ ಸರಿಯಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ತೊಗೊಂಡೆ. ಈಗ ಎಷ್ಟೊಂದು ಜನ ಏನು ಮಾಡ್ತಾರೆ ಗೊತ್ತಾ, ಇನ್ನು ಮದುವೆಗೆ ಸುಮಾರು ವರ್ಷ ಟೈಮ್ ಇರುತ್ತೆ ಅಂತ ಅಂದ್ಕೊಳ್ಳಿ, ಮಗಳ ಮದುವೆಗೋ ಏನೋ ಮಗನ ಮದುವೆಗೋ, ಅವ್ರೇನು ಮಾಡ್ತಾರೆ, ಈಗಲೇ ಗೋಲ್ಡ್ ಮಾಡಿಸಿಟ್ಬಿಡೋಣ, ಆವಾಗ ದುಡ್ಡು ಇರುತ್ತೋ ಇರಲ್ವೋ, ಮದುವೆ ಟೈಮ್ಗೆ ಕಷ್ಟ ಆಗಬಾರ್ದು, ಬರ್ಡನ್ ಆಗಬಾರ್ದು, ನಾವು ಇವಾಗಲೇ ತೆಗೆದಿಟ್ಕೊಂಬಿಡೋಣ ಗೋಲ್ಡ್ನ, ಜ್ಯುವೆಲರ್ಸ್ ತೆಗೆದಿಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ತೆಗೆದಿಟ್ಕೊಂಬಿಡ್ತಾರೆ. ಬಟ್ ಆ ಮದುವೆ ಆಗೋ ತನಕ ಅದು ಇದು ಟ್ರೆಂಡೇ ಹೊರ್ಟೋಗ್ಬಿಟ್ಟಿರುತ್ತೆ ಅಲ್ವಾ. ಸೊ ಅಂಥ ಟೈಮಲ್ಲಿ ನಾವು ಈ ಥರ ಕಾಯಿನ್ಸ್ನ ಸೇವ್ ಮಾಡಿ ಮಾಡಿ ಇಟ್ಕೊಂಡ್ರೆ ಆವತ್ತೊಂದು ದಿನಕ್ಕೆ ಬೇಕಿದ್ರೆ ಇಷ್ಟು ಕಾಯಿನ್ಸ್ನ ನಾವು ಕೊಟ್ಬಿಟ್ಟು ನಮ್ಗೆ ಯಾವ ಥರ ಜ್ಯುವೆಲರ್ಸ್ ಬೇಕೋ ಅದನ್ನು ತೊಗೋಬೋದು. ಈಗ ನಾನೀಗ ಒಂದು 5 ಗ್ರಾಮ್ ಜ್ಯುವೆಲರಿ ತೊಗೋಬೇಕು ಅಂದರೆ ನನ್ನ ಹತ್ರ ಅಮೌಂಟ್ ಖಂಡಿತ ಇಲ್ಲ. ಹಂಗಾಗಿ ಈ ಥರ ಸಿಕ್ಕಿದಾಗ ಅಮೌಂಟ್ ಸಿಕ್ಕಿದಾಗ ಒಂದೊಂದೇ ಒಂದೊಂದೇ ಕಾಯಿನ್ನ ತೊಗೊಂಡು ಇಟ್ಕೊಂಡ್ರೆ ಆವತ್ತಿನ ದಿನ ಅಷ್ಟು ಕಾಯಿನ್ಸ್ನ ಕೊಟ್ಬಿಟ್ಟು ಯಾವುದಾದ್ರೂ ಒಂದು ಥಿಂಗ್ಸ್ನ ತೊಗೊಬೋದು, ಗೋಲ್ಡ್ ಐಟಮ್ ಏನಾದರೂ ತೊಗೋಬೋದು ಅಂತ ಅಂದ್ಬಿಟ್ಟು ನಾನು ಈ ಥರ ಪ್ಲ್ಯಾನ್ ಮಾಡಿದೆ. ನಾನು ಎಸ್ಪೆಷಲಿ ಇದು ಹೆಣ್ಮಕ್ಳಿಗೋಸ್ಕರನೇ ಆಯಿತಾ. ಅಫ್ಕೋರ್ಸ್ ಎಲ್ಲ ಹೆಣ್ಮಕ್ಳಿಗೂ ಚಿನ್ನ ಅಂದರೆ ಇಷ್ಟ ಇರುತ್ತೆ ಅಲ್ವಾ, ನನಗೂ ಇಷ್ಟನೇ. ಬಟ್ ಯಾವ ಥರ ಅಂದರೆ ನನಗೆ ಗೋಲ್ಡ್ ಮಾಡಿಸ್ಕೋಬೇಕು ಅಂತ ಇಷ್ಟ. ಬಟ್ ನಾನು ಯಾವಾಗಲೂ ಎಲ್ಲ ಕಡೆಗೂ ಹಾಕೊಂಡು ಹೋಗಬೇಕು, ಅದೇನೋ ಆ ಥರ ಎಲ್ಲ ತುಂಬ ಜ್ಯುವೆಲ್ಸ್ ಹಾಕೊಂಡು ಹೋಗಬೇಕು ಅಂತ ನನಗೆ ಇಷ್ಟನೇ ಆಗಲ್ಲ ಜ್ಯುವೆಲ್ಸ್ ಎಲ್ಲ ಹಾಕ್ಕೊಳ್ಳೋದು. ಸೊ ಬಟ್ ಇನ್ವೆಸ್ಟ್ ಮಾಡಬೇಕಲ್ವ, ಸುಮ್ಮನೆ ಮನೇಲಿ ದುಡ್ಡಿದ್ರೆ ಖರ್ಚಾಗ್ಬಿಡುತ್ತೆ. ಹಂಗಾಗಿ ನಾನು ಈ ಥರ ಒಂದು ಪ್ಲ್ಯಾನ್ ಮಾಡಿದೆ. ಈಗ ನನಗೆ ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷದ ತನಕ ನಾನು ಇದನ್ನು ಹಂಗೆ ಇಟ್ಕೊತೀನಿ. ಮುಂದೊಂದು ದಿನ ಈಗ ಪಾಪನ ಸ್ಕೂಲ್ಗೆ ಹಾಕಬೇಕು ಅಂದ್ಕೊಳ್ಳಿ, ಆವಾಗ ಈ ಕಾಯಿನ್ನ ಕೊಟ್ಬಿಡೋದು, ದುಡ್ಡು ತೊಗೊಂಬರೋದು, ಸ್ಕೂಲಿಗೆ ಸೇರಿಸ್ಬೋದು, ಬೆಟರ್ ಅಲ್ವಾ. ಆಮೇಲೆ ನನಗೆ ದುಡ್ಡನ್ನು ವೇಸ್ಟ್ ಮಾಡೋದು ಅಂದರೆ ನಂಗೆ ಇಷ್ಟನೇ ಆಗಲ್ಲ. ನೀವು ಅಬ್ಸರ್ವ್ ಮಾಡಿದರೆ ಗೊತ್ತಿರುತ್ತೆ, ನಾನು ಜಾಸ್ತಿ ಬಟ್ಟೆಗಳಿಗೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ. ಎಲ್ಲರೂ ಬ್ರ್ಯಾಂಡೆಡು ಬ್ರ್ಯಾಂಡೆಡು ಅಂತ ಬ್ರ್ಯಾಂಡೆಡ್ಗೆ ಹೋಗ್ತಾರೆ. ಬಟ್ ನಾನು ನಿಜ ನನ್ನ ಬ್ರ್ಯಾಂಡೆಡ್ ಬಟ್ಟೆಗಳು ನಾನು ತೊಗೊಳಲ್ಲ ಆಯಿತಾ. ನಂದು ಯಾವ ಥರ ಅಂತಂದರೆ, ಈಗ 1,000 ಕೊಟ್ಬಿಟ್ಟು ಒಂದು ಬಟ್ಟೆ ತೊಗೊಳಕ್ಕಿಂತ 1,000 ಕೊಟ್ಬಿಟ್ಟು 2 ಬಟ್ಟೆ ತೊಗೋಬೋದಲ್ವಾ ಅಂತ ಯೋಚನೆ ಮಾಡ್ತೀನಿ. ಈಗ ಬ್ರ್ಯಾಂಡೆಡ್ ತೊಗೋತೀವಿ ಅಂದ್ಕೊಳ್ಳಿ, ಅದು ಏನು ಒಂದು ಕಲರ್ ಹೋಗಲ್ಲ, ಒಂದು ಶೇಡ್ ಆಗಲ್ಲ, ಇಲ್ಲ ಅರಿಯಲ್ಲ, ಏನಿಲ್ಲ, ಎಷ್ಟು ವರ್ಷ ಅಂತ ಅದೇ ಬಟ್ಟೆ ಹಾಕೊಳಕ್ಕಾಗತ್ತೆ ಅಲ್ವಾ. ಹಂಗಾಗಿ ನಾನು ಒಂದೇ ಬಟ್ಟೆ ಹಾಕೊಂಡು ಹಾಕೊಂಡು ನಮಗೆ ಬೇಜಾರಾಗ್ಬಿಡುತ್ತೆ. ಹಂಗಾಗಿ ನಾನು ಬಟ್ಟೆಗಳಿಗೆಲ್ಲ ಅಷ್ಟೊಂದು ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ. ನನಗೆ ಎಲ್ಲಾದರೂ ಇನ್ವೆಸ್ಟ್ ಮಾಡ್ತಿದ್ದೀನಿ ಅಂದರೆ ನನಗೆ ಅದರಿಂದ ಲಾಭ ಬರಬೇಕು ಅಂದರೆ ಮಾತ್ರ ನಾನು ಜಾಸ್ತಿ ಅಮೌಂಟ್ನ ಇನ್ವೆಸ್ಟ್ ಮಾಡೋದು. ಮಣಿ ಸ್ವಲ್ಪ ಬ್ರ್ಯಾಂಡೆಡು ಹಂಗೆ ಹಿಂಗೆ ಅಂತ ನೋಡ್ತಾನೆ, ಬಟ್ ನಾನು ಬ್ರ್ಯಾಂಡೆಡ್ ಗ್ರೀಂಡೆಡ್ಗೆಲ್ಲ ಹೋಗೋದೇ ಇಲ್ಲ. ಮಾಲ್ ಗೀಲಲ್ಲೆಲ್ಲ ನಾನು ಶಾಪ್ ಮಾಡೋದೇ ಇಲ್ಲ, ನಾನು ಓಪನಾಗೇ ಹೇಳ್ತೀನಿ ಆಯಿತಾ. ವೇಸ್ಟ್ ಖರ್ಚಂತೂ ನಾನು ಈ ಥರ ವೇಸ್ಟ್ ಅಂತೂ ಬಟ್ಟೆಗಳ ಮೇಲೆಲ್ಲ ವೇಸ್ಟ್ ಖರ್ಚಂತೂ ನಾನು ಖಂಡಿತ ಮಾಡೋ ಹುಡುಗಿ ಅಲ್ವೇ ಅಲ್ಲ. ಅದು ನೋಡಿದವ್ರಿಗೆ ಅದು ಜಿಪ್ನಿ ಕಂಜೂಸು ಹಂಗೆ ಹಿಂಗೆ ಅಂತ ಅನ್ನಿಸ್ಬೋದು, ಬಟ್ I don't care ಆಯಿತಾ. ವೇಸ್ಟು ನನ್ನ ಪ್ರಕಾರ ಅದು ಅಷ್ಟೊಂದೆಲ್ಲ ಬಟ್ಟೆಗಳಿಗೆ ಇನ್ವೆಸ್ಟ್ ಮಾಡೋದು ನನ್ನ ಪ್ರಕಾರ ವೇಸ್ಟು. ಸೊ ಈ ಥರ ಒಂದು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಮುಂದೊಂದು ದಿನಕ್ಕೆ ನಮಗೆ ಯೂಸ್ ಆಗುತ್ತೆ ಅಲ್ವಾ. ಆಮೇಲೆ ಆ ಶಾಪಲ್ಲಿ ಇನ್ನೂ ಬೇರೆ ಬೇರೆ ಏನೇನೋ ಸ್ಕೀಮ್ ಎಲ್ಲ ಇತ್ತು. ಇವಾಗ ಚೀಟಿ ಕಟ್ಟೋದು ಅಂತೆಲ್ಲ ಹೇಳ್ತಾರಲ್ಲಪ್ಪ, ಆ ಥರ ಅವರೆಲ್ಲ ಸುಮಾರೆಲ್ಲ ಹೇಳಿದ್ರು. ಬಟ್ ನಾವು ಸೇವ್ ಅದು ಸೇವಿಂಗ್ಸ್ಗೆ ಆ್ಯಕ್ಚುಲಿ ಓಕೆನಾ, ದುಡ್ಡು ಸೇವ್ ಆಗುತ್ತೆ. ಒಟ್ಟಿಗೆ ನಮ್ಗೆ ಅಮೌಂಟ್ ಕೊಟ್ಟೇನು ಗೋಲ್ಡ್ ಬೈ ಮಾಡೋಕ್ಕಾಗಲ್ಲ ಅಂದಾಗ ಆ ಥರ ತಿಂಗಳು ತಿಂಗಳು 1,000ನೋ 2,000ನೋ ಈ ಥರ ಅವ್ರಿಷ್ಟ ಎಷ್ಟು ಬೇಕೋ ಅಷ್ಟು ಕಟ್ಬೋದು ಅಂತ ಅವರು ಆ ಸ್ಕೀಮ್ಗಳನ್ನ ಮಾಡಿದ್ರು, ನಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಬಟ್ ನಾನು ಸ್ವಲ್ಪ ಯೋಚನೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನೇನು ಅದನ್ನು ಪೇ ಮಾಡೋಕ್ಕೆ ಹೋಗಲಿಲ್ಲ.
ಸೇವ್ ಮಾಡ್ತೀವಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಆಮೇಲೆ ನಾವು ಬರ್ಡನ್ನಿಗೆ ಸಿಕ್ಕಾಕೋಬಾರ್ದಲ್ವ, ನಾವು ಆಮೇಲೆ ತೊಂದರೆಗೆ ಸಿಕ್ಕಾಕೊಳಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ನಾನು ನೆಕ್ಸ್ಟ್ ಟೈಮ್ ಬಂದು ನಾನು ಮಾಡಿಸ್ಕೋತೀನಿ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟೆ. ಶೈಲಮ್ಮ ಮಾತ್ರ 1,000ದ್ದು ಒಂದು ಶುರು ಮಾಡಿದ್ದಾರೆ ಇವಾಗ. ಒಂದು ಕಾರ್ಡ್ ಥರ ಕೊಡ್ತಾರೆ ಅವರು. ಪ್ರತಿ ತಿಂಗಳೂ ಒಂದೊಂದು ಸಾವಿರ ಒಂದೊಂದು ಸಾವಿರ ಕಟ್ಕೊಂಡು ಹೋಗೋದು. ಅದೇನೋ ಡ್ರಾ ಆಗುತ್ತೆ ಅದು ಇದು ಅಂದ್ಕೊಂಡು ಹೇಳಿದ್ರು ಅವರು. ಬಟ್ ನಾನು ಅಷ್ಟು ಕಿವಿಗೆ ಹಾಕೊಳಕ್ಕೆ ಹೋಗಲಿಲ್ಲ. ಬಟ್ ನಂಗೆ ಅದ್ರ ಮೇಲೆ ಸ್ವಲ್ಪ ಇನ್ನೂ ಇಂಟ್ರೆಸ್ಟು ಬಂದಿಲ್ಲ ಅಲ್ಲಿ. ಹಂಗಾಗಿ ನಾನು ಅಷ್ಟು ಕಿವಿಗೆ ಹಾಕೊಳ್ಳೋದಕ್ಕೆ ಹೋಗಲಿಲ್ಲ. ತುಂಬ ಫೋರ್ಸ್ ಮಾಡ್ತಿದ್ರು ಅವರು, ನೀವು ಒಂದು ಮಾಡಿ ಮೇಡಮ್, ಮಾಡಿ ಮೇಡಮ್ ಅಂತ. ಸೊ ನಾನು ಬೇರೆ ಕಮಿಟ್ಮೆಂಟ್ಸು ಎಲ್ಲ ನೋಡ್ಕೊಂಡು ಆಮೇಲೆ ಶುರು ಮಾಡಬೇಕಲ್ವ, ಸುಮ್ಮನೆ ಹಂಗೆಲ್ಲ ಯೋಚನೆ ಮಾಡದೆ ಶುರು ಮಾಡೋಕ್ಕಾಗಲ್ಲ. ಹಂಗಾಗಿ ನಾನು ನೆಕ್ಸ್ಟ್ ಟೈಮ್ ಬಂದಾಗ ನಾನು ಮಾಡಿಸ್ಕೊತೀನಿ, ಈಗ ನನಗೆ ಅದ್ರ ಅವಶ್ಯಕತೆ ಇಲ್ಲ, ಬೇಡ ಅಂತ ಹೇಳ್ಬಿಟ್ಟು ಬಂದೆ ನಾನು. ಏನಾದರೂ ನಾನು ಮಾಡಬೇಕು ಅಂತ ಅನಿಸಿದ್ರೆ ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಯಾವ ಥರ ಹೆಂಗೆ ಏನು ಅಂತ. ಬಟ್ ಸದ್ಯಕ್ಕಂತೂ ನನಗೆ ಅದ್ರ ಐಡಿಯಾ ಇಲ್ಲ. ಸೊ ಆ ಥರನೂ ಸ್ಕೀಮ್ಗಳು ಏನೇನೋ ಇತ್ತು. ಮತ್ತು ಡಿಕ್ಕಿ ಲಾಕರು ಅದು ಇದು ಅಂತಲೂ ಎಲ್ಲ ಹೇಳ್ತಿದ್ರು. ಅವ್ರದ್ದೇ ಆ್ಯಪ್ ಇದೆಯಂತೆ, ಅಲ್ಲಿ ನಮಗೆ ಎಷ್ಟು ಅಮೌಂಟ್, ಈಗ ಒಂದು 200 ರೂಪಾಯಿ ಸಿಗುತ್ತೆ, ಒಂದು 500 ಸಿಗುತ್ತೆ, ಒಂದು 1000 ಸಿಗುತ್ತೆ, ಆಗ್ತಾ ಇರೋದು ಅಮೌಂಟ್ನ. ಸೊ ನೀವು ಎಷ್ಟು ಅಮೌಂಟ್ ಹಾಕ್ತಾ ಹಾಕ್ತಾ ಹೋಗ್ತಿರೋ ಹಂಗೆ ನಮಗೆ ಗೋಲ್ಡ್ ಕೂಡ, ಅವ್ರು ಏನು ಗೋಲ್ಡ್ ಕೊಡ್ತಾರೆ ಅದು ಕೂಡ ಜಾಸ್ತಿ ಹೋಗ್ತಾ ಹೋಗುತ್ತೆ. ಈ ಥರ ಏನೇನೋ ಹೇಳ್ತಾ ಇದ್ರು. ಬಟ್ ನಾನು ಅದನ್ನು ಅಷ್ಟು ಕಿವಿಗೆ ಹಾಕೊಳಕ್ಕೆ ಹೋಗಲಿಲ್ಲ. ನೋಡೋಣ ನೆಕ್ಸ್ಟ್ ಯಾವಾಗಾದರೂ ಹೋದಾಗ ಅದೆಲ್ಲ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ ಇಷ್ಟೇನಿತ್ತು ಅಷ್ಟು ತೊಗೊಂಡು ಬಂದೆ ಎಲ್ಲ. ಆ್ಯಂಡ್ ಇದೊಂದು ಕೊಟ್ಟರು ಅವರು ಪಾಪುಗೆ, ತಗೊಳ್ಳಿ ಮೇಡಮ್ ಇದು ನಿಮ್ಮ ಪಾಪುಗೆ ಅಂತ ಅಂದ್ಬಿಟ್ಟು ಪಾಪು ಕೈಗೆ. ಬಟ್ ಇದೇನು ನನ್ನ ಮಗನ ಕೈಗೆ ಇದಾಗಲ್ಲ, ಇನ್ನೊಂದು 2 ಮಣಿ ಎಕ್ಸ್ಟ್ರಾ ಇದ್ದಿದ್ರೆ ಅವ್ನ ಕೈಗೆ ಕರೆಕ್ಟಾಗಿ ಆಗ್ತಿತ್ತು. ಇದು ಆ್ಯಕ್ಚುಲಿ ನ್ಯೂ ಬಾರ್ನ್ ಬೇಬೀಸ್ ಇರುತ್ತಲ್ವ, ಆ ಸೈಜು. ಆಮೇಲೆ ಮನೇಲಿ ಆಮೇಲೆ ಹೇಳ್ತಿದ್ರು, ಶೈಲಮ್ಮ ಹೇಳ್ತಿದ್ರು, ಇದು ಈ ಸೈಜ್ ಆಗಲ್ಲ, ದೊಡ್ಡದು ಕೊಡಿ ಅಂತ ಕೇಳಬಾರ್ದ ಅಂತ. ಕೊಡ್ತಿರೋದೇ ಫ್ರೀ ಅಂತೆ, ಇನ್ನು ಇದಾಗಲ್ಲ ಬೇರೆ ಕೊಡಿ ಅಂತ ಹೆಂಗೆ ಕೇಳೋಕ್ಕಾಗತ್ತೆ ಅಲ್ವಾ. ಹಾಗಾಗಿ ನಾನೇನು ಮಾತಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಕೊಟ್ಟಿದ್ದು ಸುಮ್ಮನೆ ಈಸ್ಕೊಂಬಂದೆ ಅಷ್ಟೆ. ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ. ಇದು ಹಾಗೆ ಇಟ್ಕೊಂಡಿರ್ತೀನಿ, ಚೆನ್ನಾಗಿದೆ ಅಲ್ವಾ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಮತ್ತೆ ಹೊಸ ವ್ಲಾಗ್ಸ್ ಜೊತೆ ನಾಳೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.